ಇರಿ ಒಂದ್ ನಿಮಿಷ.
మాట్లాడింది.
ಆಯ್ತು, ನಡಿ ಸೈಡ್ಗೆ. ನಡಿ, ನಡಿ, ಏನಾದ್ರು ಸ್ಟೇಷನ್ ಬನ್ನಿ. ನಡಿ ಆ ಕಡೆ.
ನಾವು ಹೋಗಿದ್ದೀವಿ, ಸ್ನಾನ ಹೋಗಿಲ್ಲ. ನಮ್ಮ ಮಕ್ಕಳು ಹೋದಷ್ಟೊತ್ತಿಗೆ ಹೆಣನ ಎತ್ಕೊಂಡು ಹೊರಟು ಬಂದವ್ರೆ.
ಇದ್ರೆ ಮಾಡಿಸ್ಕೋಬೋದು, ಯಾವುದು ಇಲ್ಲಲ್ಲ, ಏನಕ್ಕೆ ಮಾಡೋದು ಅನ್ನೋದು ನಾವು ಅಷ್ಟೇ. ಇವಾಗ ನೋಡಿ ತಂದಿಕ್ಕೊಂಡು ಎಷ್ಟು ಬಾಧೆಗಳು ಬೀಳ್ತಾ ಇದ್ದೀರಿ.
ಗಲಾಟೆ ಮಾಡ್ತಾ ಇರೋದು. ಒಂದ್ ನಡಿ ಆ ಕಡೆ. ಏ, ಬನ್ರಿ.
ಈಕೆಯ ಹೆಸರು ಕಲ್ಯಾಣಿ. ಇನ್ನು ಈಗ ತಾನೇ 17 ವರ್ಷ ವಯಸ್ಸು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ನಂದಗುಡಿ ಬಳಿ ಇರುವ ಗಿಡ್ನಹಳ್ಳಿ ಗ್ರಾಮದ ವಾಸಿ. ದೊಡ್ಡಪ್ಪ ಹಾಗೂ ದೊಡ್ಡಮ್ಮ ಬಳಿಯೇ ಬೆಳೆದಿದ್ದ ಕಲ್ಯಾಣಿ ಇಂದು ಬೆಳಗ್ಗೆ ಗಿಡ್ನಹಳ್ಳಿ ಗ್ರಾಮದ ಮನೆಯ ಹಿಂದೆ ಇರುವ ಬೇರೊಬ್ಬರ ತೋಟದ ಕೃಷಿ ಹೊಂಡದ ಬಳಿ ಹೋಗಿದ್ದಳಂತೆ. ಅಲ್ಲಿ ಏನಾಯಿತೋ ಏನೋ, ನೀರಿನಲ್ಲಿ ಶವವಾಗಿ ಪತ್ತೆಯಾಗಿದ್ದಾಳೆ. ಆದರೆ ಆಕೆಯ ಪೋಷಕರು ಮಾಹಿತಿಯನ್ನು ನಂದಗುಡಿ ಪೊಲೀಸರಿಗೆ ತಿಳಿಸದೆ ನೇರವಾಗಿ ಕಲ್ಯಾಣಿ ತಂದೆ ತಾಯಿ ಇರುವ ಚಿಕ್ಕಬಳ್ಳಾಪುರ ತಾಲೂಕಿನ ಈತಮಾಕನಹಳ್ಳಿ ಗ್ರಾಮಕ್ಕೆ ಸಾಗಿಸಿದ್ರು. ಬಂಧು ಬಳಗ ಗ್ರಾಮಸ್ಥರು ಸೇರಿ ಇನ್ನೇನು ಶವ ಸಂಸ್ಕಾರ ಮಾಡಬೇಕಿತ್ತು. ಅಷ್ಟೊತ್ತಿಗೆ ಸ್ಥಳಕ್ಕೆ ಬಂದ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆ ಪೊಲೀಸರು ವಾಪಸ್ ಕಲ್ಯಾಣಿಯ ಶವವನ್ನ ಆಸ್ಪತ್ರೆಗೆ ಸಾಗಿಸಿ ದೂರು ನೀಡಲು ಸೂಚಿಸಿದ್ರು.
బిడ్డ బతికినాడు పోరాడకి ఇదిలేదు కానీ బిడ్డ చచ్చిపోయినాక వచ్చినారు ఇతో.
ಏನಾಯ್ತಪ್ಪ? ಏಯ್, ಇರ, ಯಾಕೆ ಇದ್ ಮಾಡ್ತಾ ಇದೀರಾ? ಇರಿ ಒಂದ್ ನಿಮಿಷ.
మాట్లాడింది.
ಆಯ್ತು, ನಡಿ ಸೈಡ್ಗೆ. ನಡಿ, ನಡಿ, ಏನಾದ್ರು ಸ್ಟೇಷನ್ ಬನ್ನಿ. ನಡಿ ಆ ಕಡೆ. ನಡಿ. ಏ, ನಡಿಯಪ್ಪ ನಡಿ. ನಡಿ ಆ ಕಡೆ. ನಡಿ, ನಡಿ ಆ ಕಡೆ. ನಡಿ ಆ ಕಡೆ ಮೊದ್ಲು. ಆಯ್ತು, ಮಾತಾಡ್ತೀನಿ ನಡಿ. ಏನು ಕಂಪ್ಲೇಂಟ್ ಕೊಟ್ಟಿರೋರು ಯಾರೋ ಬೇರೆ.
ಇತ್ತ ಮೃತಳ ಈತಮಾಕಲಹಳ್ಳಿಯ ಕೆಲವು ಸಂಬಂಧಿಗಳು ಏನು ಎತ್ತ ಹೇಳದೆ ಇದ್ದಕ್ಕಿದ್ದ ಹಾಗೆ ಶವ ತಂದ್ರೆ ಹೇಗೆ ಎಂದು ಆತಂಕ ವ್ಯಕ್ತಪಡಿಸಿದ್ರು. ಇನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ನಂದಗುಡಿ ಬಳಿ ಇರುವ ಗಿಡ್ನಹಳ್ಳಿ ಗ್ರಾಮದ ವಾಸಿ ಹಾಗೂ ಕಲ್ಯಾಣಿಯ ದೊಡ್ಡಪ್ಪ ಹಾಗೂ ದೊಡ್ಡಮ್ಮ ಮುನಿರತ್ನಮ್ಮ ತಮಗೆ ಮಕ್ಕಳಿಲ್ಲವೆಂದು ಮುನಿರತ್ನಮ್ಮ ತಂಗಿ ನರಸಮ್ಮಾಳ ಎರಡನೇ ಮಗಳನ್ನ ದತ್ತು ತೆಗೆದುಕೊಂಡಿದ್ರಂತೆ. ಆದ್ರೆ ಇಂದು ಬೆಳಗ್ಗೆ ಕಲ್ಯಾಣಿ ಶವವಾಗಿ ಪತ್ತೆಯಾಗಿದ್ದಾಳೆ. ಸಾವಿನ ಹಿಂದೆ ಅನುಮಾನ ಇಲ್ಲ, ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದಿದ್ದಾಳೆ ಎಂದು ಮೃತಳ ದೊಡ್ಡಮ್ಮ ಮುನಿರತ್ನಮ್ಮ ಸಮಜಾಯಿಷಿ ನೀಡಿದಳು.
ನಾವು ಹೋಗಿದ್ದೀವಿ, ಸ್ನಾನ ಹೋಗಿಲ್ಲ. ನಮ್ಮ ಮಕ್ಕಳು ಹೋದಷ್ಟೊತ್ತಿಗೆ ಹೆಣನ ಎತ್ಕೊಂಡು ಹೊರಟು ಬಂದವ್ರೆ. ಹೆಣನ ಎತ್ಕೊಂಡು ಬಂದ ಮೇಲೆ ನಾವೇನ್ ಮಾಡಕತ್ತೇಳಿ? ಅಲ್ಲೇ ಇದ್ರೆ ನಾವೇನನ್ನ ಮಾಡ್ತಾ ಇದ್ವು.
ಅಲ್ಲ, ಚೆನ್ನಾಗಿ ನೋಡ್ಕೊಂತಿದ್ರೆ ಚೆನ್ನಾಗಿ ನೋಡ್ಕೊಂತಿರ್ಲಿಲ್ಲ.
ನಾವು 12 ವರ್ಷ ಇಲ್ಲಿ ಸಾಕಿದ್ದೀವಿ. ಅಲ್ಲಿ ನಾವು ಕ್ಲಾಸ್ ಕಳಿಸ್ತೀವಿ, ನಾವು ಸಾಕೊಂತೀವಿ ಅಂತೇಳಿ ಅಯ್ಯಮ್ಮ ಎತ್ಕೊಂಡೋಗಿರೋದು. ಆ ಮಗು ಇವಾಗ ಸತ್ತಾಗದಂದ್ರೆ ಬೆಳಗ್ಗೆ ನಮ್ಗೆ ಫೋನ್ ಬಂದಿರೋದು.
ನಿಮ್ಗೆ ಅನುಮಾನ ಇದೆಯಾ ಏನ್ ಸಾವನಲ್ಲಿ?
ನಮ್ಗೇನು ಅನುಮಾನ ಇಲ್ಲ.
ನಮ್ಗೇನು ಅನುಮಾನ ಇಲ್ಲ.
ಇವಾಗ ಏನು ಸಮಸ್ಯೆ ಏನು?
ಇವಾಗ ಸಮಸ್ಯೆ ಏನಂದ್ರೆ ಅವ್ರ ಮೇಲೆ ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ರಿ ಅಂತ ಅವ್ರು ಹೋದಿದ್ದಕ್ಕ ನಾವು ಮಾಡಿದ ಸಫಾಯಕ್ಕೆ ನೀವ್ ಯಾಕೆ ಕಂಪ್ಲೇಂಟ್ ಕೊಡ್ತೀರ ಅಂತ ನಾನು ಮಾತಾಡ್ತಾ ಇರೋದು.
ಎಲ್ಲ ಆಗಿರೋದು?
ಏನು 5:30 ಆಗಿತ್ತು.
ಹಾಂ, ನೀವೆಷ್ಟೊತ್ತಲ್ಲಿ ನೋಡ್ಕೊಂಡ್ರಿ?
ನಾವು 6 ಗಂಟೆಯಲ್ಲೇ ನೋಡ್ಕೊಂಡ್ವಿ.
ಯಾರು ಹೇಳಿದ್ರು ನಿಮಗೆ ಗೊತ್ತಾಯ್ತಾ ಅಥವಾ ಯಾರಾದ್ರೂ ಹೇಳು?
ಇಲ್ಲ, ನಾನೇ ನೋಡ್ಕೊಂಡಿದ್ದು. ನಾನು ಆಚೆಗೆ ಹೋದ್ನೆ, ಆಚೆಗೆ ಹೋಗಿ ಮನೆಗಿರಲಿಲ್ಲ, ಎತ್ತೋದ್ಲು ಮಗು ಅಂತ ಆಚೆಗೆ ಹೋಗ್ಬಿಟ್ಟು ನಾನು ಕಾಲು ತೊಳ್ಕೊಳಕ್ಕೆ ಹೋದ್ನಿ, ನೋಡಿದ್ನಿ ಬಿದ್ದೋಗಿದ್ಲು.
ಹೇಗೆ? ಹಾಂ. ಹ್ಞೂ. ಯಾಕೆ ನಿಮ್ಮ ಮನೆ ಹತ್ರ ಏನು ಕಾಲು ತೊಳ್ಕೊಳಕ್ಕೆ ನೀರ್ಲಿಲ್ವಾ?
ಇತ್ತು ಏನೋ ಇತ್ತು ಅಂತ ತೊಳ್ಕೊಳಕ್ಕೆ ಹೋದ್ರೆ ಬಿದ್ದೋಗಿದ್ಲು.
ಹಾಂ. ಓ, ನೀವು ಇಬ್ಬರು ಜೊತೆಲೇ ಹೋಗಿದ್ರಾ ಅಥವಾ?
ಇಲ್ಲ ಇಲ್ಲ ಇಲ್ಲ, ಇಬ್ಬರು ಜೊತೇಲಿ ಹೋಗಿಲ್ಲ.
ಹ್ಞೂ
ಫಸ್ಟು ಆ ಹುಡುಗಿ ಎದ್ದೋಗಿ ಆಚೆಗೆ ಹೋಗಿ ಯಾವಾಗೋ 5 ಗಂಟೆಗೆ ಎದ್ಬಿಟ್ಟು ಅಡುಗೆ ಮಾಡಿಬಿಟ್ಟು ಇಸ್ಕೂಲ್ಗೆ ಹೋಗೋಳು, ಮಾಡ್ಕೊಂಡು ತಿಂದ್ಬಿಟ್ಟು ಬಾಕ್ಸ್ಗೆ ಹಾಕ್ಕೊಂಡು ಹೋಗೋಳು.
ಹ್ಞೂ
ಇವತ್ತು ಹಂಗೆ ಮಾಡ್ಕೊಂಡಿರ್ತಾಳೆ ಅಂತ ಹೇಳ್ಬಿಟ್ಟು ನಾನು ಅಷ್ಟು ಲೇಟಾಗೆ ಎದ್ನಿ. ಎದ್ದೇಳೋ ಪಟ್ಟಿಗೆ ಹಂಗಾಗಿತ್ತು.
ಬಾಲಕಿ ಕಲ್ಯಾಣಿ ಸಾವು ಆಕಸ್ಮಿಕವೋ ಇಲ್ಲ ಅಸಹಜವೋ ಗೊತ್ತಿಲ್ಲ. ಆದರೆ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡದ ಕಾರಣ ಸ್ಮಶಾನ ಸೇರಬೇಕಿದ್ದ ಬಾಲಕಿಯ ಶವ ಆಸ್ಪತ್ರೆಯ ಶವಾಗಾರ ಸೇರುವಂತಾಗಿದೆ.
ಹ್ಞೂ
ಪ್ರಾಬ್ಲಮ್ ಇದ್ರೆ ಮಾಡಿಸ್ಕೋಬೋದು, ಯಾವುದು ಇಲ್ಲಲ್ಲ, ಏನಕ್ಕೆ ಮಾಡೋದು ಅನ್ನೋದು ನಾವು ಅಷ್ಟೇ.
ಏನಕ್ಕಪ್ಪ ಮಾಡೋದು ಹೇಳು, ಸುಮ್ಮನೆ ಏನಕ್ಕೆ ಮಾಡೋದು?
ಹಾಂ, ಇವಾಗ ನೋಡಿ ತಂದಿಟ್ಕೊಂಡು ಎಷ್ಟು ಬಾಧೆಗಳು ಬೀಳ್ತಾ ಇದ್ದೀರಿ. ಇವಾಗ ಎಲ್ಲರೂ ಸಮಾಧಾನವಾಗಿದ್ದು ಎಲ್ಲ ಒಂದು ಮಣ್ಣು ಮಾಡಿಬಿಟ್ಟಿದ್ದಿದ್ರೆ ಯಾವುದೂ ಇರ್ತಾ ಇರಲಿಲ್ಲಲ್ಲ.
ಹ್ಞೂ.
ಕಲ್ಕೊಂಡಿದ್ದೀರಿ ಹೋಗ್ಬಿಟ್ಟು.
ಹಾಂ,
ಅಲ್ಲ, ಸಂಪಲ್ ಬಿದ್ದರೆ ಯಾರೂ ನೋಡ್ಕೊಂಡಿಲ್ಲ ಅಂತ ಹೇಳ್ತಿದಾರಲ್ಲ, ಹಂಗಾಗಿ ಅದೊಂದು.
ಇಲ್ಲ ಇಲ್ಲ, ಯಾರು
ಯಾರು ನೋಡ್ಕೊಳಕ್ಕೆ ಏನು ಯಾವಾಗಲೂ ನೋಡ್ಕೊಂಡಿರೋಕ್ಕಾತೈತಾ?
ಹ್ಞೂ
ಒಬ್ಬ ಮನುಷ್ಯನ ಏನು ಮಾಡ್ತಾರೆ ಅಂತ ಯಾವಾಗಲೂ ನೋಡ್ಕೊಂಡಿರೋಕ್ಕಾತೈತಾ?
ಚೆನ್ನಾಗಿದ್ದಾಳೆ ಹಿಂಗ ಆತಾಳ ಅಂತ ಯಾರು
ಹ್ಞೂ.
ಹಾಂ,
ಗೊತ್ತಿರ್ತದ ಸರ್?
ಮನೇಲಿ ಚೆನ್ನಾಗಿ.
ಯಾರ್ಕನ ಏನು ಒಂಚೂರು ಏನೂ ಹೇಳಿಲ್ಲ.
ಹ್ಞೂ
ಹಾಂ, ಒಂದು ಇದು ನಮ್ಮ ಏನೂ ಇಲ್ಲ. ನಮ್ಮ ಮನೆಗೆ ಬಂದು ನೆನ್ನೆ ಕರ್ಕೊಂಡೋಗಿ ನಾವು ಬಿಟ್ಬಿಟ್ಟು ಬಂದಿದ್ದು. ಏನಾನ ಇದ್ದಿದ್ರೆ ನಮ್ಗೆ ಕೇಳ್ತಾ ಇರಲಿಲ್ಲ.
ಹ್ಞೂ.
ಏನು ಇಲ್ದಿದ್ದು ನಾವು ಏನಂತ ಇದು ಮಾಡೋಕ್ಕಾತೈತೆ?
ನಾನು ಹೇಳಿದ್ರೆ ಏನೋ ಹಿಂಗೈತೆ ಅಂತ.
ನಿಮ್ಗೇನಾಗಬೇಕಾ ಮಗು?
ಸೊಸೆ ಆಗಬೇಕು,
ಹ್ಞೂ. ನಿಮ್ಮ ಮನೇಲಿ ಇರ್ತಿದ್ರಾ?
ನಾದ್ನಿ ಮಗಳು
ನಿಮ್ಮ ಮನೇಲಿ ಇರ್ತಿದ್ರಾ?
ಇರಲಿಲ್ಲ. ನೆಂಟರು ಊರಿಗೆ ಬಂದಿದ್ದು, ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದಿದ್ದು.
Towdanahalli Ramesh, CTV news, Chikkaballapura.